ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋಗೆ ಸ್ವಾಗತ. ನಾನು ಬಂದಿರುವಂತಹ ಪ್ಲೇಸ್ ಇವತ್ತು ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ. ಇದೇ ನಮ್ಮ ಮೈಸೂರು ಭಾಗದ ಹೊರವಲಯದಲ್ಲಿರುವಂತಹ ಇನ್ಫಾಸಿಸ್ನ ಅಕ್ಕಪಕ್ಕದಲ್ಲೇ ಇರುವಂತಹ ಟೆಂಪಲ್ಲು. ನಮ್ಮ ಮೈಸೂರಿನ ಹೊರವಲಯ ಭಾಗದಲ್ಲಿರುವಂತಹ ಹೆಬ್ಬಾಳ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದೆ ಇದು. ಈ ದೇವಸ್ಥಾನದಲ್ಲಿ ಮದುವೆ ಮುಹೂರ್ತ ಇರುವಂಥ ಸಂದರ್ಭದಲ್ಲಿ ಅನೇಕ ಮದುವೆಗಳು ಒಂದೇ ದಿನದಲ್ಲಿ ಎಂಟು ಹತ್ತು ಹದಿನೈದು ಮದುವೆಗಳು ನಡೆಯುವಂತಹ ಟೆಂಪಲ್ಲು ಅಂದರೆ ಇದೇ ನಮ್ಮ ಲಕ್ಷ್ಮೀಕಾಂತ ಸ್ವಾಮಿ ಟೆಂಪಲ್. ನೋಡಿ ಎಷ್ಟು ಸುಂದರವಾಗಿದೆ ದೇವಸ್ಥಾನ ಅಂದರೆ ತುಂಬ ಅದ್ಭುತವಾಗಿದೆ. ಯಾರಾದರೂ ಸಿಂಪಲ್ಲಾಗಿ ಮದುವೆ ಆಗಬೇಕು ಅನ್ನುವಂಥವ್ರು ಯಾವುದಾದ್ರೂ ದೇವಸ್ಥಾನನ ಮೈಸೂರು ಭಾಗದಲ್ಲಿ ಹುಡುಕ್ತಾ ಇದ್ದೀರಾ ಅಂದರೆ ಈ ದೇವಸ್ಥಾನನ ಈಸಿಯಾಗಿ ಆಯ್ಕೆ ಮಾಡ್ಬೋದು. ನೀವು ಎರಡು ರೀತಿಯೂ ಸೆಲೆಕ್ಟ್ ಮಾಡ್ಬೋದು ಈ ದೇವಸ್ಥಾನನ. ಒಂದು ಸಿಂಪಲ್ಲಾಗೂ ಮಾಡ್ಬೋದು, ಇನ್ನೊಂದು ಇಲ್ಲೇ ಪಕ್ಕದಲ್ಲೇ ಇರುವಂತಹ ಒಂದು ಚೌಟ್ರಿನೂ ಸಹ ಇದೆ. ತುಂಬ ಗ್ರ್ಯಾಂಡಾಗಿದೆ. ನಾನು ಅದನ್ನು ತೋರಿಸ್ತೀನಿ ಮುಂದೆ. ಅಲ್ಲೂ ಸಹ ಮದುವೆ ಮಾಡ್ಬೋದು. ಆ ಚೌಟ್ರಿ ಸಹ ಇದೇ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದಂಥದ್ದು. ತುಂಬ ಚೆನ್ನಾಗಿದೆ ನೋಡೋದಕ್ಕೂ, ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇಲ್ಲಿರೋದೇ ನಮ್ಮ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನದ ದೇವರು. ಇದ್ರ ಪಕ್ಕದಲ್ಲೇ ನಮ್ಮ ವಿಘ್ನ ವಿನಾಯಕರು ಇದ್ದಾರೆ. ಈಗ ಇನ್ನೊಂದು ಚೌಟ್ರಿನ ನೀವು ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಂತ ಇದೆ ಅದು. ಆ ದೇವಸ್ಥಾನ ಒಳಗಡೆ ತೋರಿಸಿರುವಂಥದ್ದು ಸಿಂಪಲ್ಲಾಗಿ ಮದುವೆ ಮಾಡೋದಕ್ಕೆ. ಇದು ಚೌಟ್ರಿ ಒಳಗಡೆ ಬಂದರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನೋಡ್ತಾ ಇದ್ದೀರಾ, ನನಗೂ ಶಾಕ್ ಆಯಿತು, ಈ ದೇವಸ್ಥಾನ ಒಳಗಡೆ ಇಷ್ಟೊಂದು ಅದ್ಭುತವಾಗಿರುವಂತಹ ಚೌಟ್ರಿ ಇದೆಯಾ ಅಂತ. ಎರಡು ರೀತಿ ಸೆಲೆಕ್ಟ್ ಮಾಡ್ಬೋದು. ಒಂದು ದೇವಸ್ಥಾನದಲ್ಲಿ ಮದುವೆ ಆದಾಗೂ ಆಗುತ್ತೆ, ಹಾಗೂ ಚೌಟ್ರಿಯಲ್ಲಿ ಮದುವೆ ಮಾಡಿದಾಗೂ ಆಗುತ್ತೆ. ಇನ್ನು ಸಿಂಪಲ್ಲಾಗಿ ಮದುವೆ ಮಾಡೋದ್ರ ಬಗ್ಗೆ ಹೇಳಬೇಕು ಅಂದರೆ ಇಲ್ಲಿ ಎಲ್ಲ ರೀತಿ ಸೌಲಭ್ಯ ಇದೆ. ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ, ಮುಹೂರ್ತಕ್ಕೆ ಸಂಬಂಧಪಟ್ಟಂತಹ ಶಾಸ್ತ್ರಗಳನ್ನ ಇಲ್ಲೇ ಹೇಳಲಾಗುತ್ತೆ. ಹಾಗೂ ಪೂಜೆ ಪುನಸ್ಕಾರ, ಇನ್ನು ಪೂಜಾರರು ಸಹ ಎಲ್ಲ ಇಲ್ಲೇ ಸಿಗ್ತಾರೆ. ಇನ್ನು ಪಾರ್ಕಿಂಗ್ ವ್ಯವಸ್ಥೆಯಂತೂ ತುಂಬ ಭಯಾನಕವಾಗಿ ಖಾಲಿ ಇದೆ ಜಾಗ ಬಿಡಿ. ನೀವು ಸಾವಿರಾರು ವೆಹಿಕಲ್ಸ್ಗಳನ್ನ ಪಾರ್ಕಿಂಗ್ ಮಾಡ್ಬೋದು, ನೀವೆಷ್ಟೇ ಗ್ರ್ಯಾಂಡಾಗಿ ಇದು ಮಾಡ್ತೀನಿ ಅಂದ್ರೂ. ಇನ್ನು ಊಟದ ವ್ಯವಸ್ಥೆಗೆ ಅಲ್ಲೇ ಅಕ್ಕಪಕ್ಕ ಶಾಮಿಯಾನಗಳನ್ನ ಹಾಕ್ಕೊಂಡು ಸಿಂಪಲ್ಲಾಗಿ ಊಟದ ವ್ಯವಸ್ಥೆನೂ ಸಹ ಮಾಡ್ಬೋದು. ತುಂಬ ತುಂಬ ಖುಷಿಯಾಗಿರೋಂಥ ದೇವಸ್ಥಾನ ಇದೆ ನನಗೆ. ಈ ಆದಿಚುಂಚನಗಿರಿ ಮಹಾಸ್ಥಾನ ಮಠದ ಈ ದೇವಸ್ಥಾನವನ್ನು ಹ್ಯಾಂಡ್ ಓವರ್ ತೊಗೊಂಡಿದ್ದಾರೆ. ಇನ್ನೂ ಅಭಿವೃದ್ಧಿ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ತುಂಬ ವಿಶಾಲವಾಗಿದೆ ದೇವಸ್ಥಾನ ಇದು. ಎಲ್ಲದಕ್ಕೂ ತುಂಬ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಯಾರಿಗಾದರೂ ಅವಶ್ಯಕತೆ ಇದ್ದಂಥವರು ಇದನ್ನು ನೋಡಿ ಬಳಸ್ಕೊಳ್ಳಿ. ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಕೆಲವರಿಗೆ ಯೂಸ್ ಆಗುತ್ತೆ, ದಯಮಾಡಿ ಶೇರ್ ಮಾಡಿ, ಲೈಕ್ ಮಾಡಿ. ಮುಂದೆ ಈ ದೇವಸ್ಥಾನದ ಒಳಭಾಗದ ವಿಡಿಯೋಗಳನ್ನ ತೋರಿಸ್ತೀನಿ ನೋಡಿ.